ಇನ್ನು ಬೀದರ್ನಲ್ಲೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳಿಗೆ ಶಾಕ್ ನೀಡಿದ್ದಾರೆ. ಕಾರಂಜ ವಿಭಾಗದ ಇಇ ಆಗಿರುವಂತದ್ದು ಶಿವಕುಮಾರ ಸ್ವಾಮಿ ಅವರು, ಇವರಿಗೂ ಕೂಡ ಬೆಳ್ಳಂಬೆಳಗ್ಗೆ ಶಾಕ್ ನೀಡಿದ್ದಾರೆ. ಭಾಲ್ಕಿ ಕಾರಂಜ ವಿಭಾಗದ ಇಇ ಆಗಿರುವಂತದ್ದು ಶಿವಕುಮಾರ ಸ್ವಾಮಿ. ಆದಾಯ ಮೀರಿದಂತಹ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ಲೋಕಾಯುಕ್ತ ಇವತ್ತು ರೇಡ್ ನಡೆಸಿದೆ. ಅಗ್ರಿಕಲ್ಚರ್ ಕಾಲೋನಿಯ ಮನೆ ನಾಗೂರ ಬಿ ಗ್ರಾಮದ ಮನೆಯಲ್ಲಿ ಈಗಾಗಲೇ ಶೋಧ ಕಾರ್ಯವನ್ನ ಕೂಡ ನಡೆಸಲಾಗಿರುವಂತದ್ದು. ಎಸ್, ಇವರ ಮನೆ ಜೊತೆಗೆ ಸಂಬಂಧಿಕರ ಮನೆಯಲ್ಲೂ ಕೂಡ ಈಗಾಗಲೇ ಶೋಧ ಕಾರ್ಯವನ್ನ ನಡೆಸಲಾಗಿರುವಂತದ್ದು. ಅಗ್ರಿಕಲ್ಚರ್ ಕಾಲೋನಿಯ ಇವರ ಮನೆ ಜೊತೆಗೆ ನಾಗೂರ ಬಿ ಗ್ರಾಮದ ಮನೆಯಲ್ಲೂ ಕೂಡ ಎರಡೂ ಕಡೆಯಲ್ಲಿ ಇವರು ಮನೆಯನ್ನ ಹೊಂದಿರುವಂತದ್ದು. ಎರಡೂ ಕಡೆಯಲ್ಲೂ ಕೂಡ ಈಗಾಗಲೇ ಶೋಧ ಕಾರ್ಯವನ್ನ ನಡೆಸಲಾಗಿರುವಂತದ್ದು. ಇನ್ನು ಭಾಲ್ಕಿ ಪಟ್ಟಣದ ಕಾರಂಜ ಕಚೇರಿ, ಕಲಬುರಗಿ ಪಟ್ಟಣದ ಮನೆಯಲ್ಲೂ ಕೂಡ ಈಗಾಗಲೇ ಶೋಧವನ್ನ ನಡೆಸಿದ್ದಾರೆ. ಲೋಕಾಯುಕ್ತ ಡಿವೈಎಸ್ಪಿ ನೀಲಪ್ಪ ಓಲೇಕಾರ್ ಅವರ ನೇತೃತ್ವದಲ್ಲಿ ಇವತ್ತು ದಾಳಿಯನ್ನ ಮಾಡಲಾಗಿದೆ. ಮಹತ್ವದ ದಾಖಲೆಗಳನ್ನ ವಶಕ್ಕೆ ಪಡೆದುಕೊಳ್ತಾ ಇದ್ದಾರೆ ಲೋಕ ಅಧಿಕಾರಿಗಳು.